ಬಂಧುಗಳೇ ನಮಸ್ತೆ. ಈ ವಿಚಾರ ತಲುಪಿಸ್ಲೇಬೇಕು ಅಂತ ಸಡನ್ ಆಗಿ ವಿಡಿಯೋ ಮಾಡ್ತಾ ಇದ್ದೀನಿ. ಯಾವ ತರ ವಿಚಾರ ಅಂತ ಹೇಳಿದ್ರೆ, ಇದು ಈಗ ಸದ್ಯದಲ್ಲಿ ಕೋಲ್ಕತ್ತಾದಲ್ಲಿ ಆಯ್ತಲ್ಲ rape case on medical student, ಅದೇ ತರದ ವಿಚಾರ. ಬಟ್ ಎಲ್ಲಾಗಿದೆ ಅನ್ನೋದನ್ನ ಕೇಳ್ತಾ ಹೋದ್ರೆ ನಿಮ್ಗೆ ಸ್ವಲ್ಪ ಶಾಕ್ ಆಗ್ಬೋದು. ಇದು ನಡೆದಿರೋದು ಇನ್ನೆಲ್ಲೂ ಅಲ್ಲ, ನಮ್ಮ ಸುತ್ತಮುತ್ತ ನಮ್ಮ ರಾಜ್ಯದಲ್ಲಿ ಬೀದರ್ನಲ್ಲಿ, ಬಸವ ಕಲ್ಯಾಣದಲ್ಲಿ, ಬೀದರ್ನ ಬಸವ ಕಲ್ಯಾಣದಲ್ಲಿ ಈ ಘಟನೆ ನಡೆದೋಗಿದೆ. ಬಟ್ ಯಾರಿಗೂ ಇದು ದೊಡ್ಡ ಮೀಡಿಯಾದವ್ರಿಗೆ ಯಾರಿಗೂ ಏನೋ ಕಾಣ್ತಾ ಇಲ್ಲ ಅನ್ಸುತ್ತೆ ಇದು. ಯಾಕೆಂದ್ರೆ ಬಡ ಹುಡುಗಿ ಅಲ್ವಾ, ಬಡ ಮನೆತನದಿಂದ ಬಂದಿರೋದಲ್ವಾ, ಹಾಗಾಗಿ ಯಾವುದೇ ತರ ಪೊಲಿಟಿಕಲ್ ಬ್ಯಾಕ್ ಗ್ರೌಂಡ್ ಇಲ್ಲ, ಯಾವುದೇ ಫೈನಾನ್ಷಿಯಲ್ ಬ್ಯಾಕ್ ಗ್ರೌಂಡ್ ಇಲ್ಲ, ಏನೂ ಎಫೆಕ್ಟ್ ಇದು ರಿಚ್ನೆಸ್ ಇಲ್ಲ, ಹಾಗಾಗಿ ಯಾರಿಗೂ ಕಾಣಿಸ್ತಾ ಇಲ್ಲ ಅನ್ಸುತ್ತೆ ಇದು. ಹೇಳ್ತೀನಿ ಬಂಧುಗಳೇ ಕೇಳಿ. ಆಗಸ್ಟ್ 29ನೇ ತಾರೀಕಲ್ಲಿ ಈ ಹೆಣ್ಮಕ್ಳು ಕಳೆದೋಗಿದೆ, ನಾಪತ್ತೆ ಆಗಿದೆ. ಬಟ್ ಪೇರೆಂಟ್ಸು ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಹುಡುಕ್ತಾ ಹುಡುಕ್ತಾ 3 ದಿನ ಕಳೆದಿದ್ದಾರೆ. ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಮಾಡಿಲ್ಲ, ಏನೂ ಮಾಡಿಲ್ಲ. ಈ ಹೆಣ್ಮಕ್ಳು 18 ವರ್ಷ ಆಗಿದೆ. 18 ವರ್ಷದಲ್ಲಿ ಮನೆ ಜವಾಬ್ದಾರಿನ ತಕೊಂಡು ಪೆಟ್ರೋಲ್ ಬಂಕಲ್ಲಿ ಕೆಲಸ ಮಾಡಕ್ಕೆ ಅನ್ನೋದ ಉದ್ದೇಶಕ್ಕೆ ಓಡಾಡ್ತಾ ಓಡಾಡ್ತಾ ಕೆಲಸ ಮಾಡ್ತಾ ಇದೆ. ಆ ಕೆಲಸ ಮಾಡೋ ಸಂದರ್ಭದಲ್ಲಿ ಏನಾಗಿದೆಯೋ ಏನು ಎತ್ತ ಅನ್ನೋದೇನೋ ಅಂತ ಕ್ಲಿಯರ್ ಆಗಿ ಗೊತ್ತಿಲ್ಲ. ಆಗಸ್ಟ್ 29ರಲ್ಲಿ ಕಳೆದೋಗಿರೋದು 31 ಆದ್ರೂ ಹೆಣ್ಮಕ್ಳು ಸಿಕ್ಕಿಲ್ಲ. ಅದಾದ್ಮೇಲಿಂದ ಪೊಲೀಸ್ ಸ್ಟೇಷನ್ಗೆ ಅಂತ ಕಂಪ್ಲೇಂಟ್ ಕೊಡಕ್ ಹೋಗ್ತಾರೆ. ಕಂಪ್ಲೇಂಟ್ ಕೊಟ್ಟಾದ್ಮೇಲೆ ಪೊಲೀಸ್ ಅವರು ಯಾಕೆ ಲೇಟ್ ಆಯ್ತು, ಯಾಕೆ ಇನ್ನೂ ಕಂಪ್ಲೇಂಟ್ ಕೊಟ್ಟಿಲ್ವ ನಾನು ಸಹಜವಾಗಿ ಕೇಳೇ ಕೇಳ್ತಾರಲ್ಲ ಯಾರೇ ಆದ್ರೂ, ಅದನ್ನ ಕೇಳಿದ್ದಾರೆ. ಅದನ್ನ ಕೇಳಾದ್ಮೇಲಿಂದ ಹುಡ್ಕಕ್ ಸರ್ಚ್ ಮಾಡಾದ್ಮೇಲೆ 1ನೇ ತಾರೀಕು, ಆಗಸ್ಟ್ 1ನೇ ತಾರೀಕಲ್ಲಿ ಯಾರು ಏನು ಎತ್ತ ಅನ್ನೋದು ಕ್ಲೀನಾಗಿ ಗೊತ್ತಾಗಿದೆ. ಯಾವುದೋ ಅಲ್ಲಿ ಹತ್ರದ ಊರಲ್ಲಿ ಸ್ಕೂಲ್ನ ಬದಿ ರೇಪ್ ಮಾಡಿ, ಹೇಳಕ್ಕೂ ಅಸಹ್ಯ ಆಗುತ್ತೆ, ಬಟ್ಟೆ ಎಲ್ಲ ಛಿದ್ರ ಛಿದ್ರ ಮಾಡಿ ದೊಡ್ಡ ಬಂಡೆಕಲ್ಲಿರೋ ಸೈಜ್ನ ತೆಗೆದು ಮುಖದ ಮೇಲೆ ಹಾಕಿ ಮುಖದಲ್ಲೂ ಶೇಪ್ ಉಳಿಬಾರ್ದು ಆ ಥರ ಮಾಡಿ ಹೋಗ್ಬಿಟ್ಟಿದ್ದಾರೆ. ಆ ಒಂದು ಶವ, ಹೆಣ್ಮಗ್ಳದೊಂದು ಶವ ಕೊಳತು ನಾರ್ತಾ ಇದೆ. ಯಾವುದೋ ಒಂದು ಹುಡುಗ ನೋಡಿ ಅದನ್ನ ಹೇಳಿ ಪೊಲೀಸ್ ಸ್ಟೇಷನ್ ತಲುಪಿಸಿ ಅದು ರೀಚ್ ಆಗಿದೆ. ಅದು ಸದ್ಯ ಆಗ್ಲಾದ್ರೂ ಗೊತ್ತಾಗಿದ್ದಿಲ್ಲ ನಮ್ಮ ಪುಣ್ಯಕ್ಕೆ. ನಮ್ಮ ಕಾನೂನು ವ್ಯವಸ್ಥೆ ಹೇಗ್ ಆಗ್ತಾ ಇದೆ ಅನ್ನೋದನ್ನ ಒಂದ್ ಸ್ವಲ್ಪ ಗಂಭೀರವಾಗಿ ಅಬ್ಸರ್ವ್ ಮಾಡಿ, ನಮಗ್ ನಾವು ಎಲ್ಲಿ ಸೇಫ್ಟಿ ಮಾಡ್ಕೊಬೇಕು ಅಂತ. ಅದಾದ ತಕ್ಷಣ ಯಾರು ಮಾಡಿದ್ದು ಹೇಗ್ ಮಾಡಿದ್ದು ಅನ್ನೋದು ಪೊಲೀಸರು ಇನ್ವೆಸ್ಟಿಗೇಷನ್ ಮಾಡ್ಲೇಬೇಕಲ್ಲ. ತುಂಬಾ ಸೀರಿಯಸ್ ಆಗಿ ತಗೊಂಡು ಇನ್ವೆಸ್ಟಿಗೇಷನ್ ಮಾಡಿದ್ದಾರೆ. 3 ಜನ ಇದನ್ನ ಅಟೆಂಡ್ ಮಾಡಿದ್ದಾರೆ. 3 ಜನದಲ್ಲಿ ಒಬ್ಬ ಅವಳು ಹುಡುಗಿಗೆ ಗೊತ್ತಿರೋನೆ, ಸುಮಾರು ದಿನದಿಂದ ನನ್ನನ್ನು ಲವ್ ಮಾಡು ಅದ್ ಮಾಡು ಅಂತ ಕೇಳಿದನು. ಬಟ್ ಈ ಹೆಣ್ಮಕ್ಳು ಯಾವುದೇ ತರ ರೆಸ್ಪಾನ್ಸ್ ಮಾಡಿಲ್ಲ. ಆ ರೆಸ್ಪಾನ್ಸ್ ಮಾಡ್ದನೇ ಇರೋ ಉದ್ದೇಶಕ್ಕೋಸ್ಕರ ಇನ್ನಿಬ್ಬರನ್ನ ಅವ್ರ ಜೊತೆ ತಗೊಂಡು ಕಿಡ್ನಾಪ್ ಮಾಡಿ ಈ ಒಂದು ಕೃತ್ಯನ ಮಾಡಿದ್ದಾರೆ. ಈ ವಿಚಾರಕ್ಕೆ ಏನ್ ಹೇಳೋದ್ ನಾವು?
ಯಾವುದೇ ತರ ನಾವು ಏನು ಹೇಳಕ್ಕೆ ಮನ್ಸೇ ಬರಲ್ಲ, ಮಾತೇ ಬರಲ್ಲ ಇದಕ್ಕೆ. ಅಂತ ತೀಟೆ ಇದ್ರೆ ಎಷ್ಟೊಂದ್ ಜನ ಹೆಣ್ಮಕ್ಳವ್ರೆ. ರೆಡ್ ಲೈಟ್ ಏರಿಯಾಗಳು ನಿಮಗ್ ಕಣ್ಣು ಕಾಣಿಸೋವಷ್ಟಿದಾವೆ ಈಗ. 500 ರೂಪಾಯಿ 1000 ರೂಪಾಯಿ ಕೊಟ್ರೆ ಅಲ್ಲಿ ಹೋಗಿ ನಿಮ್ ತೀಟೆ ತೀರಿಸ್ಕೊಂಬರ್ಬೋದು. ಯಾವ್ದೋ ಒಂದು ಬಡಪಾಯಿ ಹೆಣ್ಮಕ್ಳನ್ನ ಕರ್ಕೊಂಬಂದ್ಬಿಟ್ಟು ಈ ತರ ಹುಡ್ಗಿ ಪ್ರೀತಿಸ್ಲಿಲ್ಲ, ಅದ್ ಮಾಡ್ಲಿಲ್ಲ ಅಂತ ಹೇಳಿ ಈ ತರ ರೇಪ್ ಮಾಡ್ತಾ ಹೋಯ್ತಾ ಹೋದ್ರೆ ನಿಮ್ಮನೆ ಹೆಣ್ಮಕ್ಳುಗಳು ಏನಾಗುತ್ತೆ? ಮನೇಲಿರೋ ಗಂಡ್ ಮಕ್ಳಿಗೂ ಜವಾಬ್ದಾರಿ ಕೊಟ್ಟು ಕಳಿಸ್ಬೇಕು ಪೋಷಕರೀಗ. ಏನಾಗ್ತಾ ಇದೆ ನಮ್ ದೇಶ, ಏನಾಗ್ತಾ ಇದೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಕಾನೂನು ಸುವ್ಯವಸ್ಥೆ ಏನಾಗ್ತಾ ಇದೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ತುಂಬಾ ಬೇಜಾರಿನ ಸಂಗತಿ ಇವೆಲ್ಲ. ಆಮೇಲೆ ಬಿಗ್ ಬಿಗ್ ಮೀಡಿಯಾದಲ್ಲ ಸ್ಪ್ರೆಡ್ ಆಗ್ತಾ ಇಲ್ಲ. ಬರೀ ದರ್ಶನ್, ಇನ್ಯಾರೋ ಇನ್ಯಾರೋ, ಮತ್ತದೊಬ್ಬ ಮಗದೊಬ್ಬ ಇಷ್ಟೇ, ಇನ್ಯಾರು ಇಲ್ಲ, ಇನ್ಯಾರು ಕಾಣಿಸ್ತಾನೆ ಇಲ್ಲ ಬಿಡಿ. ಈ ವಿಚಾರ ಗೊತ್ತೇ ಇಲ್ವಲ್ಲ ಯಾರಿಗೂ. ಇದ್ರ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಹಾಕಿ. ನೀವೇನ್ ನಮಗೆ ಶೇರ್ ಮಾಡ್ಬೇಡಿ, ಲೈಕ್ ಮಾಡ್ಬೇಡಿ, ಏನು ಮಾಡೋದ್ ಬೇಡ, ವಿಚಾರ ತಿಳ್ಕೊಳ್ಳಿ ಸಾಕು. Thank you.